ಬಿಜೆಪಿ ಶಾಸಕ ಮುನಿರತ್ನಗೆ ಸಂಕಷ್ಟಗಳು ಹೆಚ್ಚಾಗ್ತಾನೆ ಇದೆ. ಎರಡು ಪ್ರಕರಣದಲ್ಲಿ ಪ್ರಮುಖವಾಗಿ ಜಾತಿ ನಿಂದನೆ ಮತ್ತು ಬೆದರಿಕೆ ಕೇಸ್ನಲ್ಲಿ ಈಗಾಗಲೇ ಜಾಮೀನು ಸಿಕ್ಕಿದೆ. ಆದರೆ ಇವತ್ತು ಅತ್ಯಂತ ಪ್ರಮುಖ ಅನ್ಬೋದಾದಂಥ ಅತ್ಯಾಚಾರದ ಕೇಸ್ ಒಂದು ಶಾಸಕರ ವಿರುದ್ಧ ದಾಖಲಾಗಿದೆ. ಅತ್ತ ಇದೊಂದು ದ್ವೇಷದ ರಾಜಕೀಯ ಅಂತ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ನಿಮ್ಮ ಜೊತೆಗಿದ್ದಂಥ ಸಂದರ್ಭದಲ್ಲಿ ಮುನಿರತ್ನ ಒಳ್ಳೆಯವರಾಗಿದ್ದರು, ಈಗ ಬಿಜೆಪಿಲಿದ್ದಾರೆ ಅನ್ನುವಂಥ ಏಕೈಕ ಕಾರಣಕ್ಕೆ, ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲ್ತು ಅನ್ನೋ ಕಾರಣಕ್ಕೋಸ್ಕರ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ ಅಂತ ನೇರವಾದಂಥ ಆರೋಪ ಮಾಡಲಾಗ್ತಾನೆ. ಜೊತೆಗೆ ಇವತ್ತು ಅತ್ಯಾಚಾರದ ಕೇಸ್ ದಾಖಲಾಗಿರೋ ಬಗ್ಗೆ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಕೇಳಿಬರ್ತಾ ಇದೆ. ಇಷ್ಟು ದಿನ ಅಲ್ಲದಂಥ ಕೇಸ್ ಈಗ ಯಾಕೆ ಬರ್ತಾ ಇದೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಇಡ್ತಾ ಇದ್ದಾರೆ. ಇದೆಲ್ಲದರ ಜೊತೆ ಜೊತೆಗೆ ಕಾನೂನು ತನ್ನದೇ ಆದಂಥ ಕೆಲಸವನ್ನ ಮಾಡತ್ತೆ ಅಂತ ಗೃಹ ಸಚಿವರು ಹೇಳ್ತಾ ಇದ್ದಾರೆ.
ಸರ್ಕಾರದ ನಡೆ ಅನುಮಾನಾಸ್ಪದವಾಗಿದೆ. ಒಬ್ಬ ಎಮ್ ಎಲ್ ಎಗೊಂಥರ, ಇನ್ನೊಬ್ಬ ಎಮ್ ಎಲ್ ಎಗೊಂಥರ.
ಏನ್ ದ್ವೇಷ ರಾಜಕಾರಣ? ಆ ಕಾಂಟ್ರಾಕ್ಟರ್ಗೆ ಜಾತಿ ಇಟ್ಕೊಂಡು ಬೈದ್ರು ಅಂತ ನಾವ್ ಹೇಳಿದ್ರಾ?
ಕರ್ಮ ತುಂಬಿದೆ, ಆ ಕರ್ಮ ಈಚೆ ಬಂದಿದೆ.
ಯಾರು ಉಪ್ಪು ತಿಂದಿದ್ದಾರೆ, ನೀರು ಕುಡಿತಾರೆ.
ಸಂಕಷ್ಟದ ಮೇಲೆ ಸಂಕಷ್ಟ, ಕೇಸ್ ಮೇಲೆ ಕೇಸ್ ದಾಖಲು. ಜಾತಿ ನಿಂದನೆ, ಜೀವ ಬೆದರಿಕೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ಬಿಜೆಪಿ ಶಾಸಕ ಮುನಿರತ್ನಗೆ ಜಾಮೀನು ಸಿಕ್ಕಿದೆ. ಬೆಂಗಳೂರಿನ ಎಂಬತ್ತೆರಡನೇ ಸಿಸಿಎಚ್ ಕೋರ್ಟ್ನ ಜಡ್ಜ್ ಗಜಾನನ ಭಟ್ ಆದೇಶ ಮಾಡಿದ್ದಾರೆ. ಎರಡು ಲಕ್ಷ ಬಾಂಡ್, ಇಬ್ಬರು ಶ್ಯೂರಿಟಿ ಒದಗಿಸುವಂತೆ ಷರತ್ತು ವಿಧಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಇದೀಗ ಮುನಿರತ್ನ ಬಿಡುಗಡೆಯಾಗಿದ್ದಾರೆ. ಈ ನಡುವೆಯೇ ಇದೀಗ ಮುನಿರತ್ನಗೆ ಮತ್ತೊಂದು ಶಾಕ್ ಎದುರಾಗಿದೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಮತ್ತೊಂದು ದೂರು ದಾಖಲು. Kaggalipura ಠಾಣೆಯಲ್ಲಿ ಸಂತ್ರಸ್ತೆ ದೂರಿನ ಮೇಲೆ ಅತ್ಯಾಚಾರ ಕೇಸ್. ಇದೀಗ ಆರ್ಆರ್ ನಗರ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. Kaggalipura ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಡಿವೈಎಸ್ಪಿ ದಿನಕರ್ ಶೆಟ್ಟಿ ಸಮ್ಮುಖದಲ್ಲಿ ಹಾಜರಾದ ಮಹಿಳೆ Kaggalipura ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಸಂತ್ರಸ್ತ ಮಹಿಳೆ ದೂರಿನ ಮೇರೆಗೆ ಮುನಿರತ್ನ ಸೇರಿದಂತೆ ಒಟ್ಟು ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಹಾಗಾದ್ರೆ ದೂರಿನಲ್ಲಿ ಸಂತ್ರಸ್ತೆಯ ಆರೋಪ ಏನು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ನನಗೆ ನಗ್ನ ದೇಹ ತೋರಿಸು ಎಂದಿದ್ರಂತೆ ಎಂದ ಸಂತ್ರಸ್ತೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾಳೆ. ನೀನು ನನಗೆ ವಿಡಿಯೋ ಕಾಲ್ ಮಾಡಿ ನಗ್ನ ದೇಹ ತೋರಿಸು ಎಂದು ಹೇಳ್ತಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.
ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಮರುದಿನ ಸಂಜೆ ಸಿಗೋದಾಗಿ ತಿಳಿಸಿದ್ರು. ಇಪ್ಪತ್ತು ನಿಮಿಷಗಳ ನಂತರ ರಾಮಯ್ಯ ಸಮಾಧಿ ಹತ್ತಿರ ಇರುವಂತಹ ಅವರ ಆಫೀಸ್ ಹತ್ತಿರ ಬರೋದಕ್ಕೆ ತಿಳಿಸಿದ್ರು. ಅದರಂತೆ ನಾನು ಅವರು ಹೇಳಿದ ಸಮಯಕ್ಕೆ ಅವರನ್ನ ಭೇಟಿ ಮಾಡಿ ಪರಿಚಯ ಮಾಡಿಕೊಂಡೆ. ಆ ಸಮಯದಲ್ಲಿ ನನಗೆ ಪರಿಚಯದ ಕಾರ್ಪೊರೇಟರ್ ಮಮತಾ ಅವರ ಗಂಡನಾದ ವಾಸುದೇವ್ರವರು ಮೂರರಿಂದ ನಾಲ್ಕು ಬಾರಿ ಕರೆ ಮಾಡಿರ್ತಾರೆ. ನಾನು ಸೈಲೆಂಟ್ ಮಾಡಲು ಹೋದಾಗ ಇದು ಯಾರು ಎಂದು ಮುನಿರತ್ನಂ ನಾಯ್ಡು ಪ್ರಶ್ನಿಸ್ತಾರೆ. ಅದಕ್ಕೆ ನಾನು ಸ್ಥಳೀಯ ಕಾರ್ಪೊರೇಟರ್ ಗಂಡ ವಾಸುದೇವ್ ಅಂತ ಹೇಳಿದೆ. ಅದಕ್ಕೆ ಮುನಿರತ್ನಂ ನಾಯ್ಡು, ಮೇಡಂ ನಾನು ನಿನಗೆ ಒಂದು ಸಹಾಯವನ್ನ ಕೇಳ್ತೇನೆ, ನೀವು ಸಹಾಯ ಮಾಡ್ತೀರೆಂದು ನಂಬಿರ್ತೇನೆ, ಈಗ ಬೇಡ ಮುಂದೊಂದಿನ ಕೇಳೋದಾಗಿ ತಿಳಿಸಿರ್ತಾರೆ. ನನ್ನನ್ನ ತುಂಬಾ ಹತ್ತಿರದಿಂದ ಸ್ನೇಹ ಬೆಳೆಸಿ ನನಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹಾಗೂ ಪ್ರೇಮಗೀತೆಯನ್ನ ಕಳಿಸುತ್ತಿದ್ದ. ವಿಡಿಯೋ ಕಾಲ್ ಮುಖಾಂತರ ನನಗೆ ಕರೆ ಮಾಡಿ ವಿಚಾರಿಸ್ತಾ ನನ್ನ ಬಳಿ ಎಲ್ಲಾ ವಿಚಾರಗಳನ್ನ ಹೇಳ್ಕೊಳ್ತಿದ್ದ. ಒಂದು ದಿನ ಹತ್ತಕ್ಕೂ ಹೆಚ್ಚು ಬಾರಿ ವಿಡಿಯೋ ಕಾಲ್ ಮಾಡ್ತಾ ಇದ್ದ. ಆಗ ನಾನು ಆ ದಿನ ಸ್ನಾನಕ್ಕೆ ಹೋಗುವ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡ್ತಾನೆ. ಸ್ನಾನದ ನಂತರ ನನ್ನ ಮೊಬೈಲ್ ಗಮನಿಸಿದಾಗ ಮುನಿರತ್ನ ಕಾಲ್ ಮಾಡಿರೋ ಬಗ್ಗೆ ತಿಳಿದು ಮತ್ತೆ ನಾನು ವಾಟ್ಸಪ್ ಕಾಲ್ ಮಾಡಿದಾಗ ಮುನಿರತ್ನ ಏಕೆ ಕಾಲ್ ರಿಸೀವ್ ಮಾಡಿಲ್ಲ ಎಂದನು. ಅದಕ್ಕೆ ನಾನು ಸರ್ ನಾನು ಸ್ನಾನಕ್ಕೆ ಹೋಗಿದ್ದೆ ಎಂದಾಗ ಮುನಿರತ್ನ ಈಗ ನೀನು ಎಲ್ಲಿರುವೆ ಅಂತ ಕೇಳಿದ್ರು. ನಾನು ರೂಮ್ನಲ್ಲಿದ್ದೀನಿ ಎಂದು ತಿಳಿಸಿರ್ತೇನೆ. ಆಗ ಮುನಿರತ್ನಂ ನೀನು ನನಗೆ ವಿಡಿಯೋ ಕಾಲ್ ಮಾಡಿ ನನಗೆ ನಗ್ನವಾಗಿ ದೇಹ ತೋರಿಸು ಎಂದು ಹೇಳ್ತಾರೆ. ಇದಕ್ಕೆ ನಾನು ಒಪ್ಪೋದಿಲ್ಲ. ನಂತರ ಮುನಿರತ್ನ ಅವರು ನನ್ನನ್ನ ಗೋಡೌನ್ ಹತ್ತಿರ ಬಾ ಎಂದು ಕರೀತಾನೆ.
ನನಗೆ ಮೈ ಜುಮ್ಮೆನಿಸುತ್ತೆ ಎಂದು ಕಾಮುಕನಾಗಿ ವರ್ತನೆ. ಇನ್ನು ಗೋಡೌನ್ನ ಎರಡನೇ ಫ್ಲೋರ್ನಲ್ಲಿ ನನ್ನ ಜೊತೆ ಕಾಮುಕನಾಗಿ ವರ್ತಿಸಿದ್ದಾರೆ ಅಂತ ಸಂತ್ರಸ್ತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ನಾನು ದ್ವಿಚಕ್ರ ವಾಹನದಲ್ಲಿ ಅವರಿರುವ ಸ್ಥಳಕ್ಕೆ ಭೇಟಿ ನೀಡಿದಾಗ ಮುನಿರತ್ನಂರವರೇ ಸ್ವತಃ ತನ್ನ ಎರಡನೇ ಫ್ಲೋರ್ಗೆ ಕರೆದುಕೊಂಡು ಹೋಗ್ತಾರೆ. ನಿಮ್ಮನ್ನ ನೋಡಿದ್ರೆ ನನ್ನ ಮೈ ಜುಮ್ ಅನ್ಸುತ್ತೆ ಎಂದು ಕಾಮುಕನಾಗಿ ವರ್ತಿಸ್ತಾರೆ. ನಿಮ್ಮನ್ನ ಒಂದು ಬಾರಿ ತಬ್ಬಿಕೊಳ್ಳಲ ಎಂದು ಕೇಳ್ತಾರೆ. ಅದಕ್ಕೆ ನಾನು ವಿರೋಧ ಮಾಡಿದಾಗ ರಾಜಕೀಯಕ್ಕೆ ಬರಬೇಕಾದ್ರೆ ಇವೆಲ್ಲ ಕಾಮನ್ ಎಂದು ನಿಧಾನಕ್ಕೆ ಹೇಳ್ತಾ ತನ್ನ ಗನ್ಮ್ಯಾನ್ ವಿಜಯ್ ಕುಮಾರ್ನನ್ನ ಹೊರಗೆ ಹೋಗಲು ಸನ್ನೆ ಮಾಡಿ ತಿಳಿಸ್ತಾನೆ.
ಎಚ್ಐವಿ ಪೇಷಂಟ್ ಬಗ್ಗೆ ನಾನು ಶಾಕ್ ಆದೆ ಎಂದ ಸಂತ್ರಸ್ತೆ.
ಮೇಲಿಂದ ಮೇಲೆ ಕಾಲ್ ಮಾಡ್ತಾನೆ. ನೀನು ಬರೆದಿದ್ರೆ ನಾನು ನಿನ್ನ ಮನೆಗೆ ಬರ್ತೇನೆ, ನಿನ್ನ ವಿಡಿಯೋವನ್ನ ನಿನ್ನ ಗಂಡ ಮಕ್ಕಳಿಗೆ ತೋರಿಸ್ತೀನಿ ಎಂದು ಬೆದರಿಸಿದಾಗ ಅನಿವಾರ್ಯವಾಗಿ ನಾನು ಹೋಗಿ ಅವರನ್ನ ಭೇಟಿ ಮಾಡ್ತೇನೆ. ಆಗ ವಾಸುಗೆ ನಾನ್ ಕಳಿಸಿದ್ದು ಏಡ್ಸ್ ಪೇಷಂಟ್ ಅನ್ನ ಗೊತ್ತಾ ಎಂದು ಹೇಳಿದಾಗ ನನಗೆ ಶಾಕ್ ಆಗುತ್ತೆ. ನೀನು ಇನ್ನೊಂದು ಕೆಲಸ ಮಾಡ್ಬೇಕು, ವಾಸುದೇವ್ ಅವರ ಮಗ ಚರಣ್ ಅವನಿಗೂ ಸಹ ಎಚ್ I V patient ಅನ್ನ ಕಳಿಸ್ಬೇಕು, ಇಲ್ಲ ಯಾರನ್ನಾದ್ರೂ ಕಳಿಸ್ತೇನೆ, ಇಂಜೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡು ಎಂದು ಮುನಿರತ್ನಂ ಹೇಳ್ತಾನೆ. ಆಗ ನಾನು ಯಾವುದೇ ಕಾರಣಕ್ಕೂ ಇದು ಸಾಧ್ಯವಿಲ್ಲ, ಆ ಮಗು ನನ್ನ ಮಗನ ಜೊತೆಯವನು,
ಮತ್ತೊಂದು ಕಡೆ ಪ್ರಕರಣ ಸಂಬಂಧ ಕೇವಲ ಮುನಿರತ್ನ ವಿರುದ್ಧ ಮಾತ್ರ ದೂರು ದಾಖಲಾಗಿಲ್ಲ, ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅತ್ಯಾಚಾರ ಆರೋಪಿಗಳ ಪತ್ತೆಗಾಗಿ ರಾಮನಗರ ಎಸ್ಪಿ ಕಾರ್ತಿಕ್ ರೆಡ್ಡಿ ನೇತೃತ್ವದಲ್ಲಿ ತಂಡ ರಚನೆ ಮಾಡಲಾಗಿದ್ದು ಶೋಧ ಕಾರ್ಯ ನಡೆಸಲಾಗ್ತಿದೆ. ಇನ್ನು ಸಂತ್ರಸ್ತೆಗೆ ಆರ್ಆರ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮಾಡಲಾಯಿತು. ಮೆಡಿಕಲ್ ಟೆಸ್ಟ್ ಬಳಿಕ ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಲಾಗಿದ್ದ ಸ್ಥಳಗಳಿಗೆ ಕರೆದೊಯ್ದು ಮಹಜರು ಮಾಡಲಾಗಿದೆ. ಶಾಸಕ ಮುನಿರತ್ನ ವಿರುದ್ಧ ಮಾಜಿ ಕಾರ್ಪೊರೇಟರ್ ಆಶಾ ಕೂಡ ಗರಂ ಆಗಿದ್ದಾರೆ. ಶಾಸಕ ಮುನಿರತ್ನರಿಂದಾಗಿ ಹತ್ತು ವರ್ಷದಿಂದ ಕಣ್ಣೀರಿಟ್ಟಿದ್ದೇವೆ. ನನ್ನ ಮತ್ತು ನನ್ನ ಕುಟುಂಬದವರ ಮೇಲೆ ಇಪ್ಪತ್ತೈದು ಕೇಸ್ ಹಾಕಿಸಿದ್ದಾರೆ ಅಂತೆಲ್ಲ ಕಿಡಿಕಾರಿದ್ರು.
ಹತ್ತು ವರ್ಷಗಳ ಕಾಲ ಕಣ್ಣೀರಲ್ಲಿ ಕೈ ತೊಳೆದಿದ್ದೀವಿ. ವಾರ್ಡಲ್ಲಿ ನಾವು ಹೋದ್ರೆ ಅಟ್ರಾಸಿಟಿ ಕೇಸ್ಗಳಾಗ್ತಿತ್ತು. ಅಂತ ಅಟ್ರಾಸಿಟಿ ಎಷ್ಟಾಗ್ಬಿಟ್ಟಿದ್ಯೋ, ನಮ್ಗೆ ಯಾವುದೇ ರೀತಿ ಅಧಿಕಾರ ಇರಲಿಲ್ಲ. ನಾವು ಅವ್ರನ್ನ ಪ್ರಶ್ನೆಗಳನ್ನ ಮಾಡಬಾರ್ದು. ಪ್ರಶ್ನೆ ಯಾರು ಮಾಡ್ತಾರೋ ಅವ್ರಿಗೆ ಇಮಿಡಿಯೇಟ್ ಅಟ್ರಾಸಿಟಿ ಕೇಸು.
ಮುನಿರತ್ನ ಬಂಧನ ವಿಚಾರವಾಗಿ ಮಾತನಾಡಿದ ಸಚಿವ ಭೈರತಿ ಸುರೇಶ್, ನಾವು ದ್ವೇಷದ ರಾಜಕಾರಣ ಮಾಡಲ್ಲ ಅಂದ್ರು.
ಏನ್ ದ್ವೇಷ ರಾಜಕಾರಣ? ಅವ್ರು ಯಾರೋ ದಲಿತರ ಪಾಪ ಆ ಕಾಂಟ್ರಾಕ್ಟರ್ಗೆ ಜಾತಿ ಇಟ್ಕೊಂಡು ಬೈದ್ರು ಅಂತ ನಾವ್ ಹೇಳಿದ್ರ? ಆ ಒಕ್ಕಲಿಗ ಜನಾಂಗಕ್ಕೆ ಯಾರೋ ಪಾಪ ಅವ್ನ ಕಾಂಟ್ರಾಕ್ಟರ್ ನಾವ್ ಹೇಳ್ಕೊಟ್ರ? ಅದು ಅದು ದ್ವೇಷದ ರಾಜಕಾರಣನಾ? ಹಾಗಾದ್ರೆ ಎಲ್ಲಕ್ಕೂ ನೀವು ಯಾವ್ದು ಜಾತಿ ಇಟ್ಕೊಂಡು ಬೈತೀರಿ ಅದಕ್ಕೆಲ್ಲ ರಾಜಕೀಯ ಲೇಪನ ಕೊಟ್ಬಿಡೋದಾ?
ಮುನಿರತ್ನ ವಿಚಾರವಾಗಿ ಬಿಜೆಪಿ ನಾಯಕರು ಕೂಡ ವಿರೋಧವಾಗಿಯೇ ಮಾತನಾಡ್ತಿದ್ದಾರೆ. ಶೋಭಾ ಕರಂದ್ಲಾಜೆ ಉಪ್ಪು ತಿಂದವರು ನೀರು ಕುಡಿಯಬೇಕು ಅಂದ್ರು.
ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಯಾರು ಉಪ್ಪು ತಿಂದಿದ್ದಾರೆ ನೀರು ಕುಡಿತಾರೆ, ತಪ್ಪಾಗಿದ್ರೆ ಶಿಕ್ಷೆ ಕೊಡಿ.
ಮುನಿರತ್ನ ಅವರ ಮೇಲೆ ಕೇಸಾದ ಕೆಲವೇ ಗಂಟೆಗಳಲ್ಲಿ ಮುನಿರತ್ನ ಅವರು ಬಂಧನ. ಈ ಈ ಥರದ ಅನುಮಾನಾಸ್ಪದ ನಡೆ ಇದೆಯಲ್ಲ ಮತ್ತು ದ್ವೇಷಪೂರಿತವಾಗಿ ನಡೆ, ಇದು ಅನುಮಾನ ಬರುತ್ತೆ.
ಮೂರು ಕೇಸ್ನಲ್ಲಿ ವಿಲವಿಲ ಅಂತಿದ್ದ ಮುನಿರತ್ನಗೆ ಇದೀಗ ಅತ್ಯಾಚಾರ ಆರೋಪ ಉರುಳು ಕೂಡ ಕಾನೂನು ಕುಣಿಕೆಯನ್ನ ಮತ್ತಷ್ಟು ಬಿಗಿ ಮಾಡಿದೆ. Bureau report, T V nine.